Hi, hello, welcome back to my channel Deepika Bangalore vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ತಾನೇ? ನ್ಯೂಸಲ್ಲಿ ನೋಡ್ತಿರ್ತೀರಾ, ಎಲ್ಲಿ ನೋಡಿದ್ರು ಮಳೆ, ಗಾಳಿ, ಲ್ಯಾಂಡ್ ಸ್ಲೈಡಿಂಗ್ ಆಗ್ತಿರೋದ್ರಿಂದ ನೀವೆಲ್ಲ ಸೇಫ್ಟಿ ಮೆಷರ್ಮೆಂಟ್ಸ್ ತಗೊಂಡು ಸೇಫಾಗಿರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೀವು ಆಲ್ರೆಡಿ ನನ್ನ ತಮ್ಮನೇಲಿ ನೋಡಿರ್ತೀರ, ಈ ವಿಡಿಯೋ ಬಂದು ಭೀಮನ ಅಮಾವಾಸ್ಯೆ ಬಗ್ಗೆ. ಸೊ ನಾನು ಈ ವಿಡಿಯೋದಲ್ಲಿ ಈ ಹಬ್ಬವನ್ನು ಯಾವ ಥರ ಆಚರಣೆ ಮಾಡ್ತೀರಿ, ಎಲ್ಲಿಂದ ಶುರುವಾಯಿತು, ಅದೇ ಥರ ನಮ್ಮ ಭೂಮಿಯಲ್ಲಿ ಫಸ್ಟ್ ಯಾರು ಸ್ಟಾರ್ಟ್ ಮಾಡಿದ್ರು, ಆ್ಯಂಡ್ ಭೀಮನ ಅಮಾವಾಸ್ಯೆ ಅಂದರೆ ಫಸ್ಟ್ ನೆನಪಾಗೋದೇ ಭೀಮ ತಾನೆ. ಸೊ ಭೀಮ ಅಂದರೆ ಮಹಾಭಾರತದ ಪಂಚಪಾಂಡವರಲ್ಲಿ ಒಬ್ಬ. ಸೊ ಆ ಭೀಮಗೂ ಈ ಭೀಮನ ಅಮಾವಾಸ್ಯೆಗೆ ಯಾವುದಾದ್ರೂ ಸಂಬಂಧ ಇದೆಯಾ ಏನು ಅಂತೇಳ್ಬಿಟ್ಟು ನಿಮಗೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಜನ್ರೇಷನ್ ಮಕ್ಕಳಿಗೆ ಹಬ್ಬಗಳ ಆಚರಣೆ ಆಗಲಿ ಅದರ ಮಹತ್ವ ಅಷ್ಟೊಂದು ತಿಳಿದಿರಲ್ಲ. ಸೊ ಅದಕ್ಕೆ ಈ ಹಬ್ಬದ ಆಚರಣೆ ಮಹತ್ವ, ನಾವು ಯಾವ ಥರ ಆಚರಣೆ ಮಾಡ್ತೀರಿ ಅದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಭೀಮನ ಅಮಾವಾಸ್ಯೆ ಯಾವ ದಿನ ಬರುತ್ತೆ ಅಂದರೆ, ನಮಗೆ ಒಂದು ತಿಂಗಳು ಆಷಾಢ ಮಾಸ ಇರುತ್ತೆ. ಸೊ ಆಷಾಢ ಮಾಸದ ಕೊನೆಯ ದಿನ ಭೀಮನ ಅಮಾವಾಸ್ಯೆ ಅಂತಾರೆ. ನಾವು ಆಷಾಢ ಮಾಸದಲ್ಲಿ ಯಾವುದೇ ಹೊಸ ಕಾರ್ಯ ಮಾಡಲ್ಲ, ಮದುವೆ ಆಗಲಿ ಯಾವುದು ಮಾಡಲ್ಲ. ಆದರೆ ಒಂದೇ ಒಂದಿನ, ಅದೇ ಕೊನೆಯ ದಿನ ಹೆಣ್ಮಕ್ಳು ಮಾಡೋ ಒಂದೇ ಹಬ್ಬ ಭೀಮನ ಅಮಾವಾಸ್ಯೆ. ಈಗ ನಾವು ಮಹಾಭಾರತದ ಪಂಚಪಾಂಡವರಲ್ಲಿ ಒಬ್ಬರಾದ ಭೀಮನಿಗೂ ಮತ್ತು ಈ ಭೀಮನ ಅಮಾವಾಸ್ಯೆ ಹಬ್ಬಕ್ಕೆ ಏನಾದರೂ ಸಂಬಂಧ ಇದೆಯಾ ಅಂತ ತಿಳ್ಕೊಳ್ಳೋಣ. ಭೀಮನ ಅಮಾವಾಸ್ಯೆ ಎಂದು ಯಾರಿಗೆ ನಾವು ಪೂಜೆ ಮಾಡ್ತೀರಿ ಅಂದರೆ ಭೀಮೇಶ್ವರ. ಭೀಮೇಶ್ವರ ಅಂದರೆ ಇನ್ಯಾರೂ ಅಲ್ಲ, ನಮ್ಮ ಶಿವ. ಶಿವನ ಇನ್ನೊಂದು ಅವತಾರವೇ ಭೀಮೇಶ್ವರ. ಸೊ ಪಾಂಡವರಲ್ಲಿರುವ ಭೀಮನಿಗೂ ಈ ಭೀಮನ ಅಮಾವಾಸ್ಯೆಗೆ ಯಾವುದೇ ಸಂಬಂಧ ಇಲ್ಲ. ತುಂಬ ಜನಕ್ಕೆ ಗೊತ್ತಿರಲ್ಲ, ಭೀಮನ ಅಮಾವಾಸ್ಯೆ ಅಂದರೆ ಫಸ್ಟ್ ಮೈಂಡಿಗೆ ಬರೋದೇ ಭೀಮ ಅಂತೇಳ್ಬಿಟ್ಟು. ಸೊ ಅದಕ್ಕೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ. ನಾವು ಈ ಭೀಮನ ಅಮಾವಾಸ್ಯೆ ಭೂಮಂಡಲದಲ್ಲಿ ಎಲ್ಲಿಂದ ಶುರು ಆಯಿತು ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳೋಣ. ಒಂದು ದೇಶದಲ್ಲಿ ಒಬ್ಬ ರಾಜ ಇರ್ತಾರೆ, ಅವ್ರಿಗೆ ಒಬ್ಬ ಮಗ ಇರ್ತಾರೆ. ಮಗನ ಕಂಡ್ರೆ ರಾಜಗೆ ಅಪಾರವಾದ ಪ್ರೀತಿ. ಎಲ್ರಿಗೂ ಅಷ್ಟೇ ಅಲ್ಲ, ಪೇರೆಂಟ್ಸ್ಗೆ ಅವ್ರ ಮಕ್ಕಳಂದ್ರೆ ತುಂಬ ಇಷ್ಟ. ಆ ರಾಜ ಅವ್ರ ಮಗನ ಮದುವೆಯನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ಸಡನ್ನಾಗಿ ಅವ್ರ ಮಗ ತೀರ್ಕೊಂಡ್ಬಿಡ್ತಾರೆ ಅಂತಾರಲ್ವಾ, ಅಕಾಲಿಕ ಮರಣ. ಅದನ್ನು ನೋಡಿದ ರಾಜ ಅವ್ರು ತುಂಬ ದುಃಖ ಆಗುತ್ತೆ. ಯಾರಿಗಾದ್ರೂ ಅಷ್ಟೇ ಅಲ್ವಾ, ಕಣ್ಣು ಮುಂದೆನೇ ಅವರ ಮಕ್ಕಳು ಸತ್ತೋದ್ರೆ ಎಷ್ಟು ದುಃಖ ಆಗುತ್ತೆ ಹೇಳಿ. ಸೊ ಆ ರಾಜ ತುಂಬ ದುಃಖ ಪಡ್ತಾರೆ. ಆದರೆ ಅವ್ರಿಗೊಂದು ಆಶಯ ಇರುತ್ತಲ್ಲ, ಅವ್ರ ಮಗಗೆ ತುಂಬ ಚೆನ್ನಾಗಿ ಮದುವೆ ಮಾಡಬೇಕು ಅಂತೇಳ್ಬಿಟ್ಟು. ಇದನ್ನು ಯಾವ ಥರ ನಾನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅವ್ರಿಗೊಂದು ಉಪಾಯ ಬರುತ್ತೆ. ಏನಪ್ಪ ಅಂತೇಳಿದ್ರೆ, ಸತ್ತಿರೋ ಮಗಗೆ ಮದುವೆ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಸತ್ತಿರೋ ಗಂಡನ ಯಾರಾದರೂ ಮದುವೆ ಮಾಡ್ಕೊತಾರೆ ಹೇಳಿ? ಕರೆಕ್ಟ್ ಅಲ್ವಾ? ಯಾರು ಮದುವೆ ಮಾಡ್ಕೊಳೋದಕ್ಕೆ ಮುಂದೆ ಬರಲ್ಲ. ಆದರೆ ಆ ರಾಜ ಏನಂತ ಘೋಷಣೆ ಮಾಡ್ತಾರೆ ಅಂದರೆ, ನನ್ನ ಸತ್ತಿರೋ ಮಗನ ಯಾರು ಮದುವೆ ಮಾಡ್ಕೊಳೋದಕ್ಕೆ ಮುಂದೆ ಬರ್ತಾರೋ ಅವ್ರಿಗೆ ಅಮೂಲ್ಯವಾದ ಧನ ಸಂಪತ್ತನ್ನು ಕೊಡ್ತೀನಿ ಅಂತೇಳ್ಬಿಟ್ಟು ಹೇಳ್ತಾರೆ. ಅದು ಅಕ್ಕಪಕ್ಕ ರಾಜ್ಯಗಳಿಗೆ ಸಂದೇಶವನ್ನು ಕಳಿಸ್ತಾರೆ. ಆಗ ಒಬ್ಬ ಬಡ ಕುಟುಂಬದ ಬ್ರಾಹ್ಮಣ ಮುಂದೆ ಬಂದು ಅವ್ರ ಮಗಳನ್ನ ಮದುವೆ ಮಾಡೋದಕ್ಕೆ ನಿರ್ಧಾರ ಮಾಡ್ತಾರೆ. ಅದಾದಮೇಲೆ ಸತ್ತ ಮಗನಿಗೆ ಮತ್ತು ಬ್ರಾಹ್ಮಣ ಕುಟುಂಬದ ಹುಡುಗಿಗೆ ಮದುವೆನ ವಿಜೃಂಭಣೆಯಿಂದ ಮಾಡ್ತಾರೆ. ಅವ್ರ ಮಗ ಶವನ ಎಷ್ಟು ದಿನ ಅಂತ ಮನೇಲಿ ಇಟ್ಕೊತಾರೆ ಹೇಳಿ? ಆಗ ಮದುವೆ ಆಗಿದ ತಕ್ಷಣವೇ ಅವರ ಮಗನ ಶವ ದಹನ ಸಂಸ್ಕಾರಕ್ಕೋಸ್ಕರ ತಗೊಂಡು ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಅವ್ರ ಹೆಂಡ್ತಿ, ಅವ್ರ ರಿಲೇಟಿವ್ಸ್, ಆ ರಾಜ್ಯದಲ್ಲಿರುವ ಎಲ್ಲ ಜನತೆನೂ ಅವ್ರ ಹಿಂದೆ ಹೋಗ್ತಾ ಇರ್ತಾರೆ. ಹೋಗೋ ಟೈಮಲ್ಲಿ ಸಡನ್ನಾಗಿ ಜೋರಾದ ಮಳೆ ಗಾಳಿ ಬರುತ್ತೆ. ಅದನ್ನು ನೋಡಿದ ಜನರು ಹಾಗೆ ರಾಜ ಶವನ ಅಲ್ಲೇ ಬಿಟ್ಟು ಓಡೋಗ್ತಾರೆ. ಆದರೆ ಸತ್ತ ಗಂಡ ಆಗಲಿ ಯಾರೇ ಆಗಲಿ ಹೆಂಡ್ತಿಗೆ ಹೆಚ್ಚಲ್ವಾ? ಹೆಂಡ್ತಿ ಆ ಶವದ ಮುಂದೆ ಕುತ್ಕೊಂಡು ಅಳ್ತಾ ಇರ್ತಾರೆ. ಆ ಸಮಯದಲ್ಲಿ ಆ ಹೆಣ್ಮಗುಗೆ ನೆನಪಾಗೋದೆ ಅವತ್ತು ಆಷಾಢ ಮಾಸದ ಕೊನೆಯ ದಿನ ಎಂದರೆ ಭೀಮನ ಅಮಾವಾಸ್ಯೆ. ಅವ್ರೇನು ಮಾಡ್ತಾರೆ ಅಂದರೆ, ಒಂದು ಮರದ ಕೆಳಗಡೆ ಹೋಗಿ ಮಣ್ಣಿನ ಎರಡು ದೀಪವನ್ನು ತಯಾರು ಮಾಡ್ತಾರೆ. ತಯಾರಿ ಮಾಡಿ ಆ ದೀಪವನ್ನು ಹಚ್ಚಿ ಶಿವಸ್ಮರಣೆ ಮಾಡಿ ತಪಸ್ಸಿಗೆ ಕುತ್ಕೊತಾರೆ. ಆ ತಪಸ್ಸನ್ನು ಮೆಚ್ಚಿದ ಶಿವ ಪಾರ್ವತಿ ಜೊತೆ ಭೂಲೋಕಕ್ಕೆ ಬಂದು ಆ ಹೆಣ್ಣು ಮಗು ಮುಂದೆ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆ, ನಿನಗೆ ಯಾವ ವರ ಬೇಕೋ ಕೇಳಿಕೋ ಅಂತ ಶಿವ ಹೇಳ್ತಾರೆ. ಅದು ಹೇಳಿದ ತಕ್ಷಣ ಆ ಹೆಣ್ಣು ಮಗು, ನನ್ನ ಪತ್ನಿ ಪ್ರಾಣ ಬೇಕು, ಅವ್ರನ್ನ ಬದುಕಿಸ್ಕೊಡಿ ಅಂತ ಹೇಳ್ತಾರೆ. ಆಗ ಶಿವ ಪಾರ್ವತಿ ಅವರು ಅವ್ರ ಪತ್ನಿಯನ್ನು ಬದುಕಿಸ್ಕೊಟ್ಟು, ನೀನು 100 ಕಾಲ ಮಕ್ಕಳ ಜೊತೆ ಸಂತೋಷವಾಗಿರು ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಹೋಗ್ತಾರೆ. ಸೊ ಗೊತ್ತಾಯ್ತಲ್ವಾ ಎಲ್ಲಿಂದ ಈ ಸ್ಟೋರಿ ಸ್ಟಾರ್ಟ್ ಆಯಿತು ನಮ್ಮ ಭೂಮಂಡಲದಲ್ಲಿ ಭೀಮನ ಅಮಾವಾಸ್ಯೆ ಅಂತ. ನೆಕ್ಸ್ಟ್ ನಾವು ಬಂದು ಇದು ಭೂಮಂಡಲಕ್ಕೆ ಯಾವ ಥರ ಸಂದೇಶ ಯಾರಿಂದ ಬಂತು ಅನ್ನೋದು ತಿಳ್ಕೊಳ್ಳೋಣ. ಕೈಲಾಸದಲ್ಲಿ ಶಿವ ಪಾರ್ವತಿ ಅವರು ಸನತ್ ಕುಮಾರರು ಅನ್ನೋ ಅವ್ರಿಗೆ ಈ ಭೀಮನ ಅಮಾವಾಸ್ಯೆ ಆಚರಣೆ ಹಾಗೆ ಮಹತ್ವವನ್ನು ತಿಳಿಸ್ತಾರೆ. ತಿಳಿಸಿದಾಗ ಆ ಸನತ್ ಕುಮಾರರು ಭೂಮಂಡಲಕ್ಕೆ ತಪಸ್ವಿ ಪತ್ನಿಗಳಿಗೆ ಈ ವಿಷಯನ ತಲುಪಿಸ್ತಾರೆ. ಸೊ ಆಗ ಈ ಭೂಮಂಡಲಕ್ಕೆ ಈ ವಿಷಯ ಗೊತ್ತಾಗಿ ಅಲ್ಲಿಂದ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಈಗ ನಾವು ಈ ಭೀಮನ ಅಮಾವಾಸ್ಯೆ ಹಬ್ಬವನ್ನು ಇನ್ನು ಯಾವ್ಯಾವ ಹೆಸರಲ್ಲಿ ಕರೀತಾರೆ, ಯಾಕೆ ಕರೀತಾರೆ ಅಂತ ತಿಳಿಸ್ತೀನಿ. ಫಸ್ಟ್ ಬಂದು ಜ್ಯೋತಿರ್ಭೀಮೇಶ್ವರ ವ್ರತ ಅಂತಾರೆ. ಯಾಕಂದರೆ ನಾನು ಆಗಲೇ ತಿಳಿಸಿದ್ದೀನಿ, ಶಿವಗೆ ಪೂಜೆ ಮಾಡಬೇಕಾದ್ರೆ ಮಣ್ಣಿನಲ್ಲಿ ಮಾಡಿರುವ ಎರಡು ದೀಪಗಳನ್ನಿಟ್ಟು ಆ ಎರಡು ದೀಪಗಳು ಶಿವ ಪಾರ್ವತಿ ಸ್ವರೂಪ, ಅದರಿಂದನೇ ಹೆಸರು ಜ್ಯೋತಿರ್ಭೀಮೇಶ್ವರ ವ್ರತ. ಹಾಗೆ ದೀಪಸ್ತಂಭ ವ್ರತ ಅಂತಲೂ ಕರೀತಾರೆ. ಅದೇ ರೀತಿ ಇನ್ನೊಂದು ಹೆಸರಿದೆ, ಏನಪ್ಪ ಅಂದರೆ ಪತಿ ಸಂಜೀವನಿ ವ್ರತ. ಯಾಕೆ ಈ ಥರ ಹೆಸರು ಅಂದರೆ, ನೋಡಿದ್ರಲ್ಲ ನಾನು ಅವಾಗೆ ಹೇಳಿದ ಸ್ಟೋರಿಯಲ್ಲಿ ಅವ್ರ ಗಂಡ ಸತ್ತೋಗಿದ್ರೆ ಶಿವಪಾರ್ವತಿಗೆ ತಪಸ್ಸು ಮಾಡಿ ಅವ್ರ ಗಂಡನನ್ನು ಬದುಕಿಸ್ಕೊತಾರೆ. ಸೊ ಅದರಿಂದ ನಾವು ಈ ವ್ರತವನ್ನು ಪತಿ ಸಂಜೀವನಿ ವ್ರತ ಅಂತ ಕರಿತೀವಿ. ನಾವು ನಮ್ಮ ಪತಿನ ಶಿವನ ಸ್ವರೂಪ ಅಂತ ಅಂದ್ಕೊಂಡು ನಾವು ದೇವ್ರಿಗೆ ಯಾವ ಥರ ಪೂಜೆ ಮಾಡ್ತೀರೋ, ಅರ್ಶಿನ ಕುಂಕುಮ ಇಟ್ಟು ದೀಪ ಬೆಳಗ್ತೀರೋ, ಅದೇ ಥರ ಅವ್ರ ಕಾಲಿಗೆ ಅರ್ಶಿನ ಕುಂಕುಮ ಇಟ್ಟು ತುಪ್ಪದ ದೀಪ ಹಚ್ಬೋದು. ತುಪ್ಪದ ದೀಪದಿಂದ ಇನ್ನೂ ಒಳ್ಳೆ ಶ್ರೇಷ್ಠತೆ ಅಂತ ಹೇಳ್ತಾರೆ. ಸೊ ಆ ದೀಪವನ್ನು ಬೆಳಗಿ ನಾವು ಅವ್ರಿಗೆ ಆಯಸ್ಸು ಆರೋಗ್ಯನ ಹೆಚ್ಚು ಮಾಡ್ಬೋದು ಅನ್ನೋ ಥರ ಈ ಆಚರಣೆ ಆವಾಗಿಂದ ನಡೀತಾ ಬಂದಿದೆ. ನಮ್ಮ ಮನೇಲಿ ನಾನು ಯಾವ ಥರ ಭೀಮನ ಅಮಾವಾಸ್ಯೆ ಹಬ್ಬವನ್ನು ಆಚರಣೆ ಮಾಡ್ತೀನಿ.
ಅದೆಲ್ಲ ನಿಮಗೆ ಒಂದು ಸ್ಮಾಲ್ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ, ಅದು ನೋಡ್ಕೊಂಬನ್ನಿ.
ನೂರು ನೂರು ಕೋಟಿ ಜನುಮಗಳು ಬರಲಿ, ಗೆಳೆಯ ಎಂದು ನಿನ್ನ ಒಲುಮೆಗರಿ ಇರಲಿ. ಹಾಲು ಜೇನಿನಲಿ ಸೇರಿದಂತೆ ಸೇರಿ ಬಾಳುವೆ ಜೊತೆಯಂತೆ.
ನೋಡಿದ್ರಲ್ಲ ವಿಡಿಯೋ, ಈ ಭೀಮನ ಅಮಾವಾಸ್ಯೆ ಹಬ್ಬವನ್ನು ಯಾವ ಥರ ಆಚರಣೆ ಮಾಡಬೇಕು, ಯಾರಿಂದ ಸ್ಟಾರ್ಟ್ ಆಯಿತು, ಯಾವಾಗ ಸ್ಟಾರ್ಟ್ ಆಯಿತು, ಇದೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದೇ ಥರ ನಿಮ್ಗೆ ಯಾರಿಗಾದ್ರೂ ಈ ಸ್ಟೋರಿ ಮುಂಚೆನೇ ಗೊತ್ತಿತ್ತಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇದೆಲ್ಲ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. Thank you so much. See you in the next video. Bye bye.